ಇವರು ಹಳ್ಳಿಕಾರ್ ಒಡೆ ಅಂತ ಹೇಳ್ಕೊಂಡು ಏನೇನೋ ಮಾಡಿದ್ರು. ಫಂಕ್ಷನ್ ಅಣ್ಣವ್ರದ್ದು ವಾದ ವಿವಾದ ನಡೀತು. ಅದ್ರ ಬಗ್ಗೆ ಎಲ್ಲ ನಾವು ಎಂಟ್ರಿ ಆಗಿರ್ಲಿಲ್ಲ. ಇವಾಗ್ಲೂ ನಾನೇನೋ ಅವನು ಮೀಡಿಯಾನ ಅವನ ವೀಡಿಯೋಸ್ ನೋಡೋ ಪ್ರಮೇಯ ನನ್ಗೇನಿಲ್ಲ. ನಮ್ಮ ಸ್ನೇಹಿತರುಗಳು ಹೇಳಿ ಏನ್ ಹಿಂಗಂತ ಇದ್ದಾನೆ, ಹಿರೀಕರಿಗೆಲ್ಲ ಹಿಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳೋದ್ ವಿಚಾರವಾಗಿ ನಾನು ಅವ್ನ ವಿಡಿಯೋಸ್ ನೋಡಿದೆ. ಮಾಗಡಿಯವನು, ತುಮಕೂರವನು, ತಿಂಡ್ಲವನು ಅಂತಾರೆ. ಅವ್ರ ಎಕ್ಕಡ ಐಡಿಯಾ ಯೋಗ್ಯತೆನೂ ಇವ್ನಿಗಿಲ್ಲ. ಅವ್ರ ವಿಚಾರ ಮಾತಾಡುವಂಥದ್ದು ಏನೈತಿ ಇವನ್ಗೆ? ಹಳ್ಳಿಕಾರ್ ಏನ್ ಸಂರಕ್ಷಣೆ ಮಾಡ್ತಾನೆ? ಅವ್ನ ಮನೇಲಿರೋ ದನ ಕಟ್ಕೊಂಡವನಲ್ಲ, ನಾವೇನ್ ಹತ್ರಕ್ಕೆ ಹೋಗಿ ನೋಡಿಲ್ಲ, ವಿಡಿಯೋಸ್ ಅಲ್ಲಿ ನೋಡಿದೀವಿ. ಅವನೇನ್ರಿ ಹಳ್ಳಿಕಾರ್ ಬಗ್ಗೆ ಮಾತಾಡೋದು? ಸಾಕಿರೋರು ಇಲ್ಲಿಂದ ಕಳ್ಳಳ್ಳಿ ಪಡಲ್ರಿದ್ದಾರೆ, ತಗ್ಗಳ್ಳಿ ಪ್ರಧಾನರಿದ್ದಾರೆ, ಪಾಪ ತುಂಬಾ ಜನ ಇದ್ದಾರೆ ಮಂಡ್ಯ ಜಿಲ್ಲೆಲಿ, ಒಬ್ರು ಇಬ್ರಲ್ಲ. ಆ ಮಾದೇವಣ್ಣವ್ರು ಇದ್ದಾರೆ, ಆ ಸೀನಪ್ಪನವ್ರು ಇದ್ದಾರೆ. ನಾವು ಅವ್ರು ಇವ್ರು ಅಂತ ಹೇಳ್ತಾ ಇಲ್ಲ. ಹಳ್ಳಿಕಾರ್ ಏನ್ ಸಾಕಿದ್ದಾರೆ, ಏನ್ ಸಂರಕ್ಷಣೆ ಮಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಜನ ಇದ್ದಾರೆ, ನಮ್ಮ ತಂದೆಯವರು ಇದ್ದಾರೆ, ತುಮಕೂರು ಸುಧಾಕರಣ ಇದ್ದಾರೆ, ಮಾಗಡಿ ಜಯರಾಮಣ್ಣವ್ರು ಇದ್ದಾರೆ. ಅವ್ರದ್ದೇ ಆದಂತ ಇತಿಹಾಸ ಇದೆ ತುಂಬಾ. ಅವ್ರ ವಿಚಾರವಾಗಿ ಅವನು ಇವನು ಅಂತಾನೆ ಅಂದ್ರೆ ಇವನು ಇನ್ನೆಷ್ಟು ಕೀಳ್ಮಟ್ಟಕ್ಕೆ ಇಳಿಬೇಡ.
ಅಂದಾಗೆ ಹಿರಿಯ
ನಾವು ರೈತರು, ಬೆಳಗ್ಗೆ ಎದ್ದು ನಾವು ಹಳ್ಳಿಕಾರ್ ಜೊತೆನೆ ಜೀವನ ಮಾಡ್ತಾ ಇರೋದು. ಅವ್ರಿಂದ ನಾವು ಅನ್ನ ತಿಂತಿದೀವಿ, ನಾವು ಅದಕ್ಕೆ ಮೇವು ತಿಂಡಿ ಹಾಕ್ತಾ ಇದೀವಿ. ಅಷ್ಟು ಒಡನಾಟ ಐತೆ ನಮ್ಗೆ. ನಾವ್ ಯಾವತ್ತೂ ಮೀಡಿಯಾ ಮುಂದೆ ಬಂದವರಲ್ಲ. ಎಷ್ಟು ಕಿಚ್ಚಿರ್ಬೇಕು ನೋಡಿ ನಮ್ಗೆ. ನಾವು ಮಂಡ್ಯ ಜಿಲ್ಲೆ ಜನ. ಇವತ್ತು ನಮ್ಮಲ್ಲಿ ಏನೋ ಭಿನ್ನ ಅಭಿಪ್ರಾಯ ಇರ್ಬೋದು, ಅದನ್ನ ಇಟ್ಕೊಂಡು ಇವ್ನು ಮಿಸ್ಯೂಸ್ ಮಾಡ್ಕೊತಿದ್ದಾನೆ. ನಾವು ದುರ್ಬಳಕೆ ಆಗ್ತಾ ಇದೆ.
ಹಳ್ಳಿಕಾರ ಹೆಸರು ದುರ್ಬಳಕೆ ಆಗ್ತಿದೆ.
ಸಾಕ್ತಾ ಇರೋರು ಯಾರೋ, ಸಂರಕ್ಷಣೆ ಮಾಡ್ತಾ ಇರೋರು. ಈಗ ಬಂದಿದ್ರು ರೀ ಭಗವಂತ, ನಾನು ಹೇಳ್ತೀನಿ ಬಸವಪ್ಪನ ಮುಂದೆ 2016ರಿಂದ ಅವ್ನು ವಿಚಾರ ತಿಳಿತಾ ಇದೀವಿ ನಾವು.
ಅಲ್ಲಿವರೆಗೂ.
ಕಾಲ ಮುಟ್ಟೇನಿಲ್ಲ. ನಮ್ಮ ಪಿತಾಮಹ ಬೇಜಾನ್ ಆಸ್ತ ಅಣ್ಣಯ್ಯಪ್ಪ ಇದಾರೆ, ಪಾಪ ಅವ್ರ ಜೀವನನೇ ದಾನ ಮಾಡ್ಬಿಟ್ಟಿದ್ದಾರೆ. ಈ ಬಸವಪ್ಪಂಗೋಸ್ಕರ, ಹಳ್ಳಿಕಾರ್ಗೋಸ್ಕರ ಜೀವನನೇ ದಾನ ಮಾಡ್ಬಿಟ್ಟಿದ್ದಾರೆ ಅಂತವ್ರೆಲ್ಲ ತುಂಬಾ ಜನ ಇದ್ದಾರೆ. ಇವತ್ತು ಕೂಡ ಸುಧಾಕರ್ ಆಗ್ಬೋದು, ಅಣ್ಣವ್ರು ಆಗ್ಬೋದು, ತುಂಬಾ ಜನ ನೋಡ್ತಾ ಇದ್ದೀನಿ.
ಅಲ್ಲ, ಮಂಡ್ಯಕ್ಕೆ ಬರ್ತೀನಿ ಬನ್ನಿ.